ನಮಸ್ಕಾರ. ಈ ಹಿಂದೆ ನಾನು ಮೂರ್ನಾಲ್ಕು ಒಗಟುಗಳ ಒಂದು ವಿಡಿಯೋವನ್ನು ಮಾಡಿದ್ದೆ. ಇದೀಗ ಒಂದಿಷ್ಟು ಒಗಟುಗಳನ್ನು ಗಂಡನ ಹೆಸರನ್ನು ಹೇಳಿ ಹೇಳುವ ಒಗಟು. ಒಂದು, ವಿಘ್ನೇಶ್ವರನಿಗೆ ಬೇಡುವೆನು ಕೊಡು ಎಂದು ಮತಿ, ಲಗ್ನವಾಗಿ ನಾನಾದೆ ರಾಯರ ಸತಿ. ರಾಯರ ಎಂದು ಇದ್ದಲ್ಲಿ ತಮ್ಮ ಗಂಡನ ಹೆಸರನ್ನು ಹೇಳಿಬಿಟ್ಟು ಈ ಒಗಟನ್ನು ಹೇಳಬೇಕು. ವಿಘ್ನೇಶ್ವರನಿಗೆ ಬೇಡುವೆನು ಕೊಡು ಎಂದು ಮತಿ, ಲಗ್ನವಾಗಿ ನಾನಾದೆ ರಾಯರ ಸತಿ. ಎರಡನೆಯ ಒಗಟು, ಶ್ರೀಕೃಷ್ಣ ಆಲದೆಲೆಯ ಮೇಲೆ ಮಲಗಿದ್ದು ಚಮತ್ಕಾರ. ಶ್ರೀಕೃಷ್ಣ ಆಲದೆಲೆಯ ಮೇಲೆ ಮಲಗಿದ್ದು ಚಮತ್ಕಾರ, ರಾಯರಿಗೆ ಮಾಡುವೆನು ನಮಸ್ಕಾರ. ಮೂರನೆಯದು, ತುಳಸಿ ಪೂಜೆ ಮಾಡುವುದು ನೇಮಕ್ಕಾಗಿ. ತುಳಸಿ ಪೂಜೆ ಮಾಡುವುದು ನೇಮಕ್ಕಾಗಿ, ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ. ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ. ನಾಲ್ಕನೆಯದು, ಲಗ್ನಕ್ಕೆ ಮೊದಲು ಮಾಡುವರು ಯಾದಿ. ಲಗ್ನಕ್ಕೆ ಮೊದಲು ಮಾಡುವರು ಯಾದಿ, ರಾಯರ ಹೆಸರು ಹೇಳುವೆನು ಬಿಡಿರಿ ಹಾದಿ. ರಾಯರ ಹೆಸರು ಹೇಳುವೆನು ಬಿಡಿರಿ ಹಾದಿ. ಐದನೆಯದು, ಎರೆನಾಡಿನಲ್ಲಿ ಬಹಳವಾಗಿ ಬೆಳೆಯುವರು ಗೋಧಿ. ಎರೆನಾಡಿನಲ್ಲಿ ಬಹಳವಾಗಿ ಬೆಳೆಯುವುದು ಗೋಧಿ, ರಾಯರ ಹೆಸರು ಹೇಳುವೆನು ಬಿಡಿರಿ ಹಾದಿ. ರಾಯರ ಹೆಸರು ಹೇಳುವೆನು ಬಿಡಿರಿ ಹಾದಿ. ನರಸಿಂಹದೇವರು ಕಂಬದಿಂದ ಬಂದು, ನರಸಿಂಹದೇವರು ಕಂಬದಿಂದ ಬಂದು ಹಿರಣ್ಯಕಶಿಪುವಿನ ಹೊಟ್ಟೆಯಿಂದ ತೆಗೆದರು ಕರುಳು. ಹಿರಣ್ಯಕಶಿಪುವಿನ ಹೊಟ್ಟೆಯಿಂದ ತೆಗೆದರು ಕರುಳು, ರಾಯರೆಯನ್ನ ಮಾಂಗಲ್ಯದ ಹರಳು. ರಾಯರೆಯನ್ನ ಮಾಂಗಲ್ಯದ ಹರಳು. ನಮಸ್ಕಾರ. ಮತ್ತೆ ಒಂದಿಷ್ಟು ಒಗಟುಗಳೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಬರುವೆ. ಧನ್ಯವಾದ.